ABHIMITRA25TV. ನಮಸ್ಕಾರ. ಮುಖ್ಯಾಂಶಗಳು. ಬೆಂಗಳೂರು, ದಕ್ಷಿಣ ಬೆಂಗಳೂರಿನ ಆರ್ವಿ ರಸ್ತೆಯಿಂದ ಪಶ್ಚಿಮದ ಬೊಮ್ಮಸಂದ್ರ ಸಂಪರ್ಕಿಸುವ ಬಹುನಿರೀಕ್ಷಿತ ನಮ್ಮ Metro ಹಳದಿ ಮಾರ್ಗಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಭಾನುವಾರ ಹಸಿರು ನಿಶಾನೆ ತೋರಿದ್ದಾರೆ. 16 ಎತ್ತರಿಸಿದ ನಿಲ್ದಾಣ, ಎಲಿವೇಟೆಡ್ ಸ್ಟೇಷನ್ಸ್ ಹೊಂದಿರುವ ಸುಮಾರು 19.15 ಕಿ.ಮೀ. ಉದ್ದದ ಕಾರಿಡಾರ್ ಅನ್ನು ರೂ. 760 ಕೋಟಿ ವೆಚ್ಚದಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ಇದರಿಂದ ಪ್ರತಿದಿನ 8 ಲಕ್ಷ ಪ್ರಯಾಣಿಕರು ಸಂಚರಿಸುವ ಸಾಧ್ಯತೆಯಿದೆ. ಹೊಸ ಮಾರ್ಗವು ನಗರದ ಪ್ರಮುಖ ಜನವಸತಿ ಪ್ರದೇಶಗಳಾದ Silk Board Junction, BTM Layout, Electronic City ಮತ್ತು ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾ ಹಾಗೂ ಇನ್ಫೋಸಿಸ್, ಬಯೋಕಾನ್ ಮತ್ತು ಟಿಸಿಎಸ್ನಂತಹ ಪ್ರಮುಖ IT ಕಂಪನಿಗಳನ್ನು ಹೊಂದಿರುವ ಪ್ರದೇಶಗಳಿಗೆ ಸಂಪರ್ಕವನ್ನು ಹೆಚ್ಚಿಸುತ್ತದೆ. ಟೆಕ್ ಪಾರ್ಕ್ಗಳು ಉತ್ಪಾದನಾ ವಲಯಗಳೊಂದಿಗೆ, ಮ್ಯಾನ್ಯುಫ್ಯಾಕ್ಚರಿಂಗ್ ಝೋನ್ಸ್, ವಸತಿ ಪ್ರದೇಶಗಳನ್ನು ನೇರವಾಗಿ ಸಂಪರ್ಕಿಸುವ ಮೂಲಕ ವಿಶೇಷವಾಗಿ ಸಿಲ್ಕ್ ಬೋರ್ಡ್ ಜಂಕ್ಷನ್ನಂತಹ ಪ್ರದೇಶಗಳಲ್ಲಿ ಕುಖ್ಯಾತ ಸಂಚಾರ ದಟ್ಟಣೆಯನ್ನು ಗಣನೀಯವಾಗಿ ಕಡಿಮೆ ಮಾಡಲಿದೆ. ಸಮಯವೂ ಉಳಿತಾಯವಾಗಲಿದೆ. ನಮಗೆ ಬಂದ ವರದಿ ABHIMITRA25TV.
Vande Bharat express आज ही नागपुर से पुणे के बीच शुरू होगी, जिसे हरी झंडी दिखाई है प्रधानमंत्री ने, जिसमें नागपुर, वर्धा, अमरावती, अकोला, जलना। अब देखिए, छोटे छोटे ये जिले हैं और इन वंदे भारत एक्सप्रेस ट्रेन के चलने से यहाँ से लोगों का सफर करना, चाहे वो ट्रैवल उनके अपने पर्सनल यात्रा के अनुभव के लिए हो, आर्थिक लिहाज से हो, पर्यटन को गति देने के लिहाज से, वंदे भारत एक्सप्रेस ट्रेन को जो हरी झंडी दिखाई गई है। अब देखिए।